ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ, ಜೈ ಹಿಂದ್. UK Farm House YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಹಾಗೂ ಸುಸ್ವಾಗತ. ಇದು ನಮ್ಮ ಕೋಳಿ ಫಾರ್ಮ ತೋರ್ಸಾಕತ್ತೀವಿ ನೋಡ್ರಿ. ಇದು ಕೋಳಿ ಫಾರ್ಮ್. ನಮ್ಮ ಈ ಕಡೆ ಕುರಿ ಫಾರ್ಮ್ ಐತಲ್ಲ ನಮ್ಮದು, ಈ ಕಡೆ ಒಂದು ಕೋಳಿ ಫಾರ್ಮ್ ಐತಿ ಅದ್ರ ಬಾಜುದೊಳಗೆ. ಇದು ಸಣ್ಣದಾಗಿ ನಾವು ಒಂದು 400-500 ಕೋಳಿ ಇಟ್ಕೊಂಡು ಕೋಳಿ ಫಾರ್ಮ್ ಮಾಡಕತ್ತಿದ್ವಿ. ಈ ಕೋಳಿ ನೋಡ್ರಿ, ಈ ಥರ ಹೊರಗೆ ಬಿಟ್ಟು ನಾವು ಇದು ಮಾಡ್ತೀವಿ. ಸಾಯಂಕಾಲ ಮತ್ತೆಲ್ಲ ಈ ಕಡೆ ಒಂದು ಹೊರಗನೂ ಗೇಟ್ ಐತಿ, ಪೂರಾ ಹೊರಗೂ ಬಿಡ್ತೀವಿ ನಾವು. ಇದು ಇಷ್ಟ ಹೊರಗಲ್ದಾನ ಪೂರಾ ಹೊರಗೂ ಬಿಡ್ತೀವಿ. ಇವು ತಮಗೆ ಬೇಕಾದದ್ದೆಲ್ಲ ಹುಳ ಹುಪ್ಪಡಿ ಎಲ್ಲ ಹಾಯ್ಕೊಂಡು ತಿಂತಾವು ಹೊಲದೊಳಗೆ. ಈ ಥರ ಯಾರಾದರೂ ಕೋಳಿ ಫಾರ್ಮ್ ಮಾಡೋಂಗಿದ್ರೆ ಹಿಂಗೆ ಔಟ್ ಸೈಡ್ ಮಾಡ್ಬೇಕು. ಈ ಜವಾರಿ ಕೋಳಿ ಮಾಡೋದ್ರಿಂದ ಫಾಯ್ದಾನೂ ಐತಿ, ಏನು ನುಕ್ಸಾನಿಲ್ಲ. ಜವಾರಿ ಕೋಳಿಯಿಂದ ಫಾಯ್ದಾ ಐತಿ. ಒಂದೊಂದು ಹುಂಜನ ನಮಗೆ 700-800 ರೂಪಾಯಿ ಮಾರ್ತಾವೆ. ಒಂದು ಹುಂಜ 700-800 ರೂಪಾಯಿ ಮಾರ್ತಾವೆ. ಒಂದು ದಿವ್ಸಕ್ಕೆ ಒಂದೇ ಹುಂಜ ಮಾರಿ ನೀವು ಸಾಕು, ಮತ್ತೇನು ಬೇಡ. ಅದರದ್ದು ಖರ್ಚು ಹೊರ ಬರ್ತೈತಿ. ಇದನ್ನು ಆದಷ್ಟು ನಾವು ಇದನ್ನು ಮಾಡೋಕೆ ಏನು ಮಾಡ್ತೀವಿ, ಫುಡ್ ಕಾಸ್ಟ್ ಕಮ್ಮಿ ಮಾಡೋಕೆ ಸ್ವಲ್ಪ ಈ ಮಾರ್ಕೆಟ್ನಿಂದ ಇದನ್ನು ತೊಗೊಂಬರ್ತೀವಿ ನಾವು. ಈ ಕಾಯಿ ಪಲ್ಯದೊಳಗೆ ಈ ತಪ್ಪಲು ಪಲ್ಯ ಆಯಿತು ಅಂತ ಇಂಥದ್ದು ಏನು ವೇಸ್ಟೇಜ್ ಇರ್ತೈತಲ್ಲ, ಅಂಥದ್ದೆಲ್ಲ ವೇಸ್ಟೇಜ್ ತಂದು ಹಾಕ್ತೀವಿ. ಕಾಳನ್ನು ಸ್ವಲ್ಪ ಮಟ್ಟಿಗೆ ಹಾಕ್ತೀವಿ. ಈ ಬಾಯ್ಲರ್ ಫುಡ್ಡು ಅವನ್ನೆಲ್ಲ ಹಾಕಂಗಿಲ್ಲ ಜಾಸ್ತಿ. ನಾವು ಈ ತಪ್ಪಲು ಪಲ್ಯ ಇಂಥದ್ದೆಲ್ಲ ಹಾಕ್ತೀವಲ್ಲ, ಅವನ್ನ ತಿಂದು ಇರ್ತಾವೆ. ಇದು ಒಳಗಿಂದ ಪೋರ್ಷನ್ ನೋಡ್ರಿ, ಇದು ಒಳಗಿನ ಪೋರ್ಷನ್. ಇದು ನಾವೇ ಮಾಡಿದ್ವಿ ಇದನ್ನು, ಯಾರಿಗೂ ಇವ್ರಿಗೆ ಕೊಟ್ಟಿಲ್ಲ ನಾವು, ನಾವೇ ಮಾಡಿದ್ವಿ ಇದನ್ನು. ಒಳಗೆ ನಾವೆಲ್ಲ ಪೋರ್ಷನ್ ಮಾಡ್ಕೊಂಡಿವಿ ಬೇರೆ ಬೇರೆ. ಈಗ ಸ್ವಲ್ಪ ಯಾವಾರ ಡಿಸೀಸ್ ಇದ್ದಂಥ ಕೋಳಿಗೆ, ಏನೋ ಒಂದಿಟ್ಟು ಸುಮ್ಮ ಹುಷಾರಿಲ್ಲದಂಥ ಕೋಳಿಗೆ ಹಾಕೋಕ್ಕಾತು, ಮರಿ ಕೋಳಿಗೆ ಅಂತಂದು ಬೇರೆ, ಈ ಥರ ಬೇರೆ ಬೇರೆ ಪೋರ್ಷನ್ನ ಮಾಡ್ಕೊಂಡಿವಿ. ಇದು ಎಲ್ಲ ಒಳಗೆ ಒಂದು ನಾಲ್ಕು ಕಂಪಾರ್ಟ್ಮೆಂಟ್ ಮಾಡ್ಕೊಂಡಿವಿ. ಈ ಥರ ಅವು ಕೆಳಗಡೆ ಹೊಲಸಾಗ್ಬಾರ್ದು ಅಂತಂದು ನಾವು ಗೋಧಿ ಹೊಟ್ಟು, ನಮ್ಮ ಕಡೆ ಕಡ್ಲೆ ಹೊಟ್ಟು ಬರ್ತಲ್ಲ, ಕಡ್ಲೆ ಹೊಟ್ಟು ಹಾಕಿಬಿಟ್ಟಿರ್ತೀವಿ. ಅವನ್ನ 15 ದಿನ ಒಂದು ತಿಂಗಳಿಗೊಮ್ಮೆ ನಾವು ಕ್ಲೀನ್ ಮಾಡ್ತೀವಿ. ಯಾರಿಗಾರ ಕೋಳಿ ಬೇಕಾಗಿತ್ತು ಅಂದರೂ, ಕೋಳಿ ಅಂತೂ ಕೊಡೋಂಗಿಲ್ಲ ನಾವು, ಹುಂಜ. ಈಗ ಕೋಳಿ ಕೊಡೋಂಗಿಲ್ಲ, ಇನ್ನೂ ಸ್ವಲ್ಪ ಮರಿ ಮಾಡ್ಬೇಕು. ಹುಂಜ ಬೇಕಂತ ಕೊಡ್ಬೋದು. ಇದು ನಮ್ಮ ಹೊಸ ಶೆಡ್ ನೋಡ್ರಿ, ಹೊಸ ಶೆಡ್. ಮೊನ್ನೆ ಈ ಗಾಳಿ ಮಳೆ ಎಲ್ಲ ಬಂತಲ್ಲ, ಈ ಗಾಳಿ ಮಳೆ ಬಂದಾಗ ಇದು ಮುಂದಲ್ ಪೋರ್ಷನ್ ಇದೆ. ಇದು ನೋಡಿ, ಇದು ನಮ್ಮ ದೊಡ್ಡ ಶೆಡ್ಡಿಗೆ, ದೊಡ್ಡ ಶೆಡ್ ಆಗಿದೆ ಇದು. ಏನು ಕುರಿಗೆ ಅಂತಂದು NLM ಸ್ಕೀಮ್ನೊಳಗೆ ಮಾಡ್ಸೀನಲ್ಲ ಅದಿದೆ. ಈ ಮೊನ್ನೆ ಮಳೆ ಗಾಳಿ ಬಂದು ಹರ್ನಾಳಿಗೆ ಮಾಡಿಸಿದ್ದೆ ನಾನು. ಹರ್ನಾಳಿಗೆ ಎಲ್ಲ ನೀರು ಬಂದು ಸ್ಟಾಕ್ ಆಗ್ಬೇಕು ಅನ್ನೋಂಗೆ ಎಲ್ಲ ಗಾಳಿ ಬಿಟ್ಟು ಎಲ್ಲ ಮುರ್ಕೊಂಡು ಹೆಂಗೆ ಬಿದ್ದಾವೆ ನೋಡ್ರಿ ಇಲ್ಲಿ. ಎಲ್ಲ ಪೀಸ್ ಪೀಸ್ ಆಗ್ಯಾವು. ಈ ಥರ ಔಟ್ ಸೈಡ್ ಮಾಡೋದ್ರಿಂದ ಇವು ಸ್ವಲ್ಪ ಇಂಥವೆಲ್ಲ ನುಕ್ಸಾನ್ ಆಕ್ಕವು. ಈ ಥರ ಯಾರೇ ಇದ್ದರೂ ಮಾಡ್ಸಕ್ಕೆ ಹೋಗ್ಬ್ಯಾಡ್ರಿ. ಈ ಪೈಪ್ನಿಂದ ಹರ್ನಾಳಿಗೆನ ಮಾಡ್ಸಕ್ಕೆ ಹೋಗ್ಬ್ಯಾಡ್ರಿ. ಇದು ನಮ್ಮದು ದೊಡ್ಡ ಶೆಡ್ ಇದೆ. NLM ಸ್ಕೀಮ್ನಾಗ ಏನು ಮಾಡಿದ್ವಲ್ಲ, 40 ಲಕ್ಷ ರೂಪಾಯಿ ಸ್ಕೀಮಿಂದ 20 ಲಕ್ಷ ರೂಪಾಯಿ ಸಬ್ಸಿಡಿ, 20 ಲಕ್ಷ ರೂಪಾಯಿ ಲೋನು, ಅಂದ್ರೆ ಏನೋ ಒಂದು 16 ಲಕ್ಷ ರೂಪಾಯಿ ಲೋನು, ಒಂದು 2 ಲಕ್ಷ ರೂಪಾಯಿ ನಾವು ಕೈ ಹಾಕೀವಿ. ಇದೆಲ್ಲ ದೊಡ್ಡ ಶೆಡ್ಡಿನ ಎದುರಿಂದ ನೋಡ್ರಿ. ಇವೆಲ್ಲ ಮಳೆಯಾಗಿ ಮೊನ್ನೆ ಭಾಳ ನಮ್ಗೆ ನುಕ್ಸಾನ್ ಆಗೈತಿ ಇದು. ಮಳೆ ಆಗಿದ್ದೇ ನುಕ್ಸಾನ್ ಆಗಿಲ್ಲ, ಗಾಳಿ ಬಿಟ್ಟೈತಲ್ಲ, ಗಾಳಿ ಬಿಟ್ಟದ್ದೆಲ್ಲ ಇವೆಲ್ಲ ಶೀಟ್ ನೋಡ್ರಿ, ತಗಡು ಎಲ್ಲಿಂದ ಎಲ್ಲಿ ಹಾರಿ ಬಂದು ಬಂದು ಬಿದ್ದುಬಿಟ್ಟವು. ಈ ಥರ ಮಾಡೀವಿ. ಇಷ್ಟು ಹೇಳಿ ವಿಡಿಯೋ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.